ಸಹ ಪ್ರೀತಿಯಿಂದ ಸ್ವಾಗತವನ್ನು ಬಯಸೋಣ. ಹಾಗೆ ಮತ್ತೊಬ್ಬ ಅತಿಥಿಗಳು ಆತ್ಮೀಯವಾಗಿ ಸ್ವಾಗತವನ್ನು ಬಯಸೋಣ. ಶ್ರೀಮತಿ ನೀತು ಮೆಹ್ತಾ ನಿರ್ದೇಶಕರು, ಇವರಿಗೂ ಸಹ ಆತ್ಮೀಯವಾಗಿ ಸ್ವಾಗತವನ್ನು ಬಯಸೋಣ. ಹಾಗೆ ಮತ್ತೊಬ್ಬ ಅತಿಥಿಗಳು chartered accountant Ravindra S K ಶ್ರೀತರಿಗೂ ಆತ್ಮೀಯವಾಗಿ ಸ್ವಾಗತವನ್ನು ಬಯಸೋಣ. ಕಾರ್ಯಗಳು ನಮ್ಮ ಕೋಲಾರ ಜಿಲ್ಲೆಯ ಹೆಮ್ಮೆಯ ಶ್ರೀಯುತ ಡಾಕ್ಟರ್ ಕೆ ಎಸ್ ಶಂಕರ್ ಅವರು ಸಂಸ್ಥಾಪಕ ಕಾರ್ಯದರ್ಶಿಗಳು, ಶ್ರೀಯುತರಿಗೂ ನಮ್ಮದೊಂದು ಪ್ರೀತಿಯ ಅಭಿನಂದನಾ ಚಪ್ಪಾಳೆಯೊಂದಿಗೆ ಅವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಬಯಸೋಣ. ಹಾಗೆ ಶ್ರೀಯುತ ರಮೇಶ್ ಸರ್ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರಿಗೂ ಸಹ ಆತ್ಮೀಯವಾಗಿ ಸಂಸ್ಥೆ ವತಿಯಿಂದ ಪ್ರೀತಿಯ ಸ್ವಾಗತವನ್ನ ಬಯಸೋಣ. ಸಂಘ ಸಂಸ್ಥೆಗಳವರಿದ್ದಾರೆ, ನಮ್ಮ ರಾಧಾಮಣಿ ಅವರಿದ್ದಾರೆ, ಹಾಗೆ ನಮ್ಮ ಕದಂ ಅವರು, ಅವರ ಇವರೆಲ್ಲ ಸೇವೆಗಳನ್ನ ನಿಜವಾಗ್ಲೂ ಹೇಳಲಿಕ್ಕೆ ನಮ್ಗೆ ಒಂದೆರಡು ನಿಮಿಷಗಳಲ್ಲಿ ಸಾಕಾಗೋದಿಲ್ಲ. ಇಡೀ ನಮ್ಮ ಕೋಲಾರ ಜಿಲ್ಲೆ ಅಷ್ಟೆಲ್ಲ ಹೊರಗಡೆ ಜಿಲ್ಲೆಗಳು ಕೂಡ ಅವರ ಸೇವಾ ಕಾರ್ಯ ನಡೀತಾ ಇದೆ. ಇಂತಹ ಅನೇಕ ಮಹನೀಯರು ನಮ್ಮೊಟ್ಟಿಗೆ ಇದ್ದೀರಾ. ಈ ವೇದಿಕೆ ಮುಂಭಾಗದ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ದೇವಮ್ಮ ರಮೇಶ್ ರವರು ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅತಿಥಿ ಮಾನ್ಯರಿಂದ ಉದ್ಘಾಟನಾ ಕಾರ್ಯಕ್ರಮ. ಈಗ ಅವರು ಅದನ್ನ ನಡೆಸ್ಕೊಡ್ಬೇಕು ಅಂತೇಳಿ ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಮ್ಯಾಮ್ ಪ್ಲೀಸ್ ಮ್ಯಾಮ್, ದಯವಿಟ್ಟು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರು ಬಂದು ಈ ಒಂದು ಈ ಗಿಡ ನೆನಪಿಗಾಗಿ ಉಳ್ಕೊಳ್ಳುತ್ತೆ ನಮ್ಮ ಸಂಸ್ಥೆ ಹತ್ರ ಅಂತ ಗಿಡಕ್ಕೆ ನೀರೆರೆಯುವ ಮುಖೇನ ಉದ್ಘಾಟನೆ ಸರ್. ಹಾ, ಅದು ವಿಶೇಷವಾಗಿ ಶ್ರೀಗಂಧದ ಗಿಡ. ಇಲ್ಲಿ ಶ್ರೀಗಂಧ ಅಂದ್ರೆ ಅದಕ್ಕೆ ಬೆಲೆ ಕಟ್ಲಿಕ್ಕಾಗಲ್ಲ, ನಮ್ಮ ಸಂಸ್ಥೆಗೂ ಬೆಲೆ ಕಟ್ಲಿಕ್ಕಾಗಲ್ಲ. ಅಂತಹ ಒಂದು ಗಿಡವನ್ನ ಬೆಳೆಸುವ ಸಲುವಾಗಿ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀತಿದೆ. ನಾವೆಲ್ಲರೂ ಸಹ ಒಂದ್ಸರಿ ಎದ್ದು ನಿಂತು ಗೌರವದಿಂದ ಚಪ್ಪಾಳೆಯನ್ನ ನೀಡಿ ಅಭಿನಂದನೆಯನ್ನ ಸಲ್ಲಿಸೋಣ ಈ ಉದ್ಘಾಟನಾ ಕಾರ್ಯಕ್ರಮಕ್ಕೆ. ಸೊ
ಚೈಲ್ಡ್ ಇವನ ಬಿಹೇವಿಯರ್ ಕಂಟ್ರೋಲ್ ಡೆವಲಪ್ಮೆಂಟ್ಗೋಸ್ಕರವಾಗಿ ನಮ್ಮಲ್ಲಿ ಬಂದಿದ್ದು. ಈಗ ಅವನು ಸಹ ಆಲ್ರೌಂಡ್ ಡೆವಲಪರ್ ಆಗಿದ್ದಾನೆ. ಎಜುಕೇಶನ್, ಸ್ಪೋರ್ಟ್ಸ್ ಹಾಗೆ ಎಲ್ಲ ಕ್ಷೇತ್ರಗಳಲ್ಲೂ ಅವನ ಒಂದು ಪ್ರಗತಿಯನ್ನ ಗಮನಿಸಿ ಈ ಮೂರನೇ ಬಹುಮಾನವನ್ನ ನಮ್ಮ ಸಂಸ್ಥೆ ಅಬ್ದುಲ್ ರಜಾಕ್ಗೆ ನೀಡ್ತಾ ಇದೆ.
तुम्हारा बच्चा हैंड्स आता सो ಡೈಲಿ.
ಜೋರಾದ ಚಪ್ಪಾಳೆ ಬರಲಿ ಅಬ್ದುಲ್ ರಜಾಕ್ಗೆ.
ಸೊ ಅಬ್ದುಲ್ ರಜಾಕ್ ಡ್ರೆಸ್ ನೋಡ್ಬೋದು, ಇವತ್ತು ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿದ್ದಾನೆ. ಖುಷಿ ಆಗ್ತಿದೆ ಮಕ್ಕಳನ್ನ ಹೀಗ್ ನೋಡ್ಲಿಕ್ಕೆ.
ತಾಳ್ಮೆ ಮುಖ್ಯ. ತಾಳ್ಮೆ ಯಾವತ್ತಿರಲ್ವ ಅವತ್ತು ಯಾರು ಏನ್ ಕೆಲ್ಸನೂ ಮಾಡಕ್ ಆಗೋದೇ ಇಲ್ಲ. ಯಾಕೆಂತಂದ್ರೆ ಈ ಮಕ್ಕಳಲ್ಲಿ ಒಂದು ಒಂದು ಕಲೆ ಇರುತ್ತೆ, ಅದನ್ನ ಹೊರ ಹೊರಗಾಕಿ ಅವ್ರಿಗೇನೋ ಆಕ್ಟಿವಿಟೀಸ್ ಮಾಡಿಸ್ಬೇಕು, ಅವರಲ್ಲಿ ಏನ್ ಕಲೆಗೆ ಯಾವ್ದ್ ಕೆಲಸ ಮಾಡಕ್ ಅವ್ರಿಗೆ ಇಂಟ್ರೆಸ್ಟ್ ಇದೆ ಅಂತ ಒಂದು ಅವ್ರು ಅವ್ರನ್ನ ಗುರ್ತಿಸ್ಕೊಂಡು ಒಂದೊಂದನ್ನು ಮಾಡ್ತಿದಾರಲ್ಲ, ತುಂಬಾ ತುಂಬಾ ಸಂತೋಷ ಆಗ್ತದೆ. ಯಾಕಂತಂದ್ರೆ ಇಲ್ಲಿ ಇದೆಲ್ಲ ಮಾಡ್ಸಿದಾರಲ್ಲ ಚಿತ್ರಗಳು, ಇದೆಲ್ಲಾನು ಮಕ್ಳು ಮಾಡಿರೋದೇ ಅನ್ಕೋತೀನಿ. ನೋಡಿ, ಚೆನ್ನಾಗಿರೋ ಮಕ್ಳು ಯಾವ ಕೆಲ್ಸದಲ್ಲಿ ಮಾಡಕ್ಕೂ ಇಂಟ್ರೆಸ್ಟ್ ತೋರ್ಸಲ್ಲ. ಯಾಕೆ ಅಂತಂದ್ರೆ ಅವ್ರ ಬೇಜವಾಬ್ದಾರಿ, ಸೋಮಾರಿತನ, ಅಯ್ಯ ಮಾಡೋಣ ಬಿಡು, ನೋಡೋಣ ಬಿಡು, ನಮ್ಗ್ ಬೇಡ, ನಮ್ ಕೈಲಿ ಆಗಲ್ಲ.
ನೋಡಿ, ದೇವರು ಅವ್ರಿಗೆ ಇವಾಗ ವಿಶೇಷ ಚೇತನ ಮಕ್ಕಳು ಅಂತಂದ್ರೆ ದೇವರು ಅವ್ರಿಗೆ ಒಂದು ಕೊಟ್ಟಿರೋ ಇದು ವರ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಅವ್ರಿಗೂ ವಿಶೇಷ ಚೇತನ ಅಂತಂದ್ರೆ ವಿಶೇಷವಾದಂತ ವರಗಳನ್ನ ಕೊಟ್ಟಿರ್ತಾರೆ. ಯಾಕಂದ್ರೆ ಅವ್ರು ಏನೋ ಒಂದು ಸಾಧನೆ ಮಾಡ್ಲೇಬೇಕು, ನಾನು ನಾನು ಇದು ಮಾಡ್ತೀನಿ ಅನ್ನೋ ಒಂದು ಹಠದಿಂದ ಹುಟ್ಟಿರೋ ಮಕ್ಕಳು ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಈ ಎಷ್ಟೋ ಜನ ಸೋಂಬೇರಿಗಳು ಇವಾಗ ಓದಕ್ಕಾಗದೆ ಚೆನ್ನಾಗಿ ಎಲ್ಲಾ ಆಕ್ಟಿವಿಟೀಸ್ ಎಲ್ಲ ಚೆನ್ನಾಗಿರೋರು ಓದಕ್ಕಾಗದೆ ಎಷ್ಟೋ ಜನ ಇವತ್ತು ತುಂಬಾ ತುಂಬಾ ಇದ್ರಲ್ಲಿ ಹೀನಾಯ ಪರಿಸ್ಥಿತಿಯಲ್ಲಿ ಇರೋದು ನಾವು ನೋಡಿದೀವಿ. ಯಾಕೆ ಅಂತಂದ್ರೆ ಓದಕ್ಕಾಗಲ್ಲ, ಅಲ್ಲಿ ಇಲ್ಲಿ ಅಲ್ಕೊಂಡಿರೋದು, ಬೇರೆ ಬೇರೆ ಆಕ್ಟಿವಿಟೀಸ್ಗೆಲ್ಲ ಬಿದ್ಕೊಂಡು ತಂದೆ ತಾಯಿಗೆಲ್ಲ ತೊಂದರೆ ಕೊಟ್ಕೊಂಡಿದ್ದಾರೆ. ಇಂಥ ಮಕ್ಕಳು ಅಂತಂದ್ರೆ ದೇವ್ರು ಕೊಟ್ಟಿರೋ ವರ. ಯಾಕಂದ್ರೆ ಮಕ್ಕಳು ಅವರು ನಾವ್ ಹೇಳ್ದಂಗ್ ಕೇಳ್ತವೆ, ನಾವು ಏನೋ ಒಂದ್ ಸಾಧನೆ ಮಾಡ್ಬೇಕು ಅನ್ನೋ ಮನಸ್ಥಿತಿಯಲ್ಲಿ ಇರ್ತಾರೆ. ಮಾಡೇ ಮಾಡ್ತೀನಿ ಅನ್ನೋ ಇದ್ರಲ್ಲಿ ಇರೋರು ಮಾತ್ರ ಅವ್ರು ದೇವ್ರು ಕೊಟ್ಟಿರೋ ವರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇಂಥ ಒಂದು ವಿದ್ಯಾಸಂಸ್ಥೆನ ನಡೆಸ್ತಾ ಇರೋರು ಶಂಕರ್ ಸರ್ ಹೇಳ್ತೀನಿ, ದೇವ್ರು ಒಬ್ಬ ಮನುಷ್ಯನನ್ನ ಒಂದು ಸೃಷ್ಟಿ ಮಾಡ್ತಾನೆ ಅಂತಂದ್ರೆ ಅವ್ರಿಗೆ ಏನೋ ಒಂದು ಇಂಥ ಕಾರಣಕ್ಕಾಗಿನೇ ಸೃಷ್ಟಿ ಮಾಡ್ಬೇಕು ಅನ್ನೋ ಒಂದು ಇದ್ರಿಂದಾನೇ ಸೃಷ್ಟಿ ಮಾಡ್ತಾನೆ. ಆದ್ರೆ ಇವ್ರಿಗೆ ದೇವ್ರ ಕಾರ್ಯ ಮಾಡಕ್ಕೆ, ದೇವ್ರಿಗೆ ಇವಾಗ ನಾವು ಪೂಜೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ವ್ರತ ಮಾಡ್ತೀವಿ, ಅದನ್ನೆಲ್ಲ ಪಕ್ಕಕ್ಕಿಟ್ಟು ಇವಾಗಿಂದ ಮಕ್ಕಳಿಗೆ ಒಂದು ಹೊತ್ತು ಊಟದಾಗ್ಲಿ ಅವ್ರ ಸೇವೆ ಮಾಡೋ ಭಾಗ್ಯ ಕೊಟ್ಟಿದಾರಲ್ಲ, ಇವ್ರಿಗೊಂದ್ ದೇವ್ರು ದೇವ್ರ ಸೇವೆ ಮಾಡೋದು ಅಂತಂದ್ರೆ ಬೇರೆ ಬೇರೆ ತರ ಪೂಜೆ ಅಲ್ಲ, ಇದೊಂದು ದೊಡ್ಡ ದೇವ್ರ ಸೇವೆಕ್ಕಿಂತ ದೊಡ್ಡ ದೊಡ್ಡ ಒಂದು ಸಾಧನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಆಶ್ರಮ ಅನ್ನೋ ದೊಡ್ಡ ಮಟ್ಟಕ್ಕೆ ಹೋಗ್ಲಿ, ಎಲ್ಲ ಮಕ್ಳಿಗೂ ದೇವ್ರ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ, ನಿಮ್ಮನ್ನು ಇನ್ನ ದೇವ್ರು ಚೆನ್ನಾಗ್ ಕಾಪಾಡ್ಲಿ. ಯಾಕಂತಂದ್ರೆ ಇಂಥ ಮಕ್ಕಳಿಗೆ ಆಶ್ರಯ ಆಗಿದ್ದೀರಾ ನೀವು, ಇನ್ನ ಆಶ್ರಯ ಇನ್ನ ಹೆಚ್ಚೆಚ್ಚು ನಿಮ್ಮನ್ನ ಅರಸಿ ಬರೋರ್ಗೆಲ್ಲ ನಿಮ್ಮ ಆಶ್ರಮ ನೆರವಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಾಲ್ಕು ಮಾತಾಡಕ್ ಅವಕಾಶ ಕೊಟ್ಟ ಎಲ್ರಿಗೂ ಒಂದು.
ಸರ್, ಈ ಕಡೆ ನೋಡಿ ಸರ್.
ಈ ಕಡೆ ನೋಡಿ ಮಾ. ಸರ್, ಈ ಕಡೆ ನೋಡಿ.
ಸರ್, sir, ಈ ಕಡೆ ನೋಡಿ.
Shankar sir, Thank you ma'am. ಹಾಗೆ.
ನಗರಸಭೆಯಲ್ಲಿ ಅಹವಾಲನ್ನ ಇಟ್ಟಿದ್ದಕ್ಕೆ ಆವತ್ತು ಚಿರತೆಗಳ ಕಾಟ, ಇಲ್ಲಿ ಕಾಡು ಪ್ರಾಣಿಗಳ ಕಾಟ ತುಂಬಾ ಇತ್ತು. ಮಕ್ಕಳನ್ನ ಇಟ್ಕೊಂಡಿದ್ದು ಬೈಲಲ್ಲಿದ್ದೀವಿ, ಯಾವುದೇ ಒಂದು ಮಗುನ ಯಾವುದೇ ಸಂದರ್ಭದಲ್ಲಿ ತಗೊಂಡು ಹೋಗ್ಬೋದು ಅನ್ನೋ ಒಂದು ಆ, ನಮಗೆ ಭಯ ಇತ್ತು. ಅಂತ ಸಂದರ್ಭದಲ್ಲಿ ನಾನು ಆ, ನಮ್ಮ ನಗರಸಭೆಗೆ ಒಂದು ಅಹವಾಲನ್ನ ಇಟ್ಟಿದ್ದಕ್ಕೆ ಎರಡು ವರ್ಷದಲ್ಲಿ ಆ, ಈ ಒಂದು ಕಾಂಪೌಂಡ್ ವ್ಯವಸ್ಥೆಯನ್ನ ಮಾಡಿಕೊಟ್ರು. ಇವತ್ತು ಅದೇ ನಮಗೆ ಒಂದು ದೊಡ್ಡ ಬೇಲಿ. ಇವತ್ತು ನಾವು ಸುಸೂತ್ರವಾಗಿ ಇಲ್ಲಿ ನೆಮ್ಮದಿಯಿಂದ ಇದ್ದೀವಿ ಅಂದ್ರೆ ಆ ಕಾಂಪೌಂಡ್ ನಮಗೆ ಎಷ್ಟೋ ಸಹಕಾರವನ್ನ ನೀಡ್ತಾ ಇದೆ.